ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಮದುವೆಗೆ. ನಮ್ಮ ಮನೆಯವರ ರಿಲೇಟಿವ್ ಮದುವೆಗೆ ಹೋಗ್ತಾ ಇರೋದು. ನಾಲ್ಕೂವರೆಗೆ ಟ್ರೈನ್ ಇದೆ, ಶತಾಬ್ದಿಗೆ ಹೋಗ್ತಾ ಇರೋದು ಇವತ್ತು ನಾವು. ನಮ್ಮ ಮನೆಯವರು ಸಹ ಚೆನ್ನಾಗೇ ಬೈತಾ ಇದ್ದರು. ಏನಕ್ಕೆ ಅಂದರೆ ಟೈಮ್ ಆಗಿಬಿಟ್ಟಿದೆ ಆಗಲೇ, ನೀನು ಇನ್ನೂ ಲೇಟ್ ಮಾಡ್ತಾ ಇದೀಯಲ್ಲ ಅಂತ ಹೇಳ್ತಾ ಇದ್ದರು. ನಾನು ಬೇಗ ಬೇಗನೆ ರೆಡಿ ಆಗ್ತಾಯಿದ್ದೆ. ಆದರೂ ಒಂದು ಸಲ ಏನು ಮಾಡೋದು ಏನು ಬಿಡೋದು ಅಂತ ಗೊತ್ತಾಗಲ್ಲ, ಅವಸರದಲ್ಲಿ ಇರ್ತೀವಿ. ಮನೆ ಕೆಲಸ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಹೋಗಬೇಕು ಅಂದರೆ ಕಷ್ಟ ಆಗುತ್ತೆ. ಹಾಗೆಯೇ ವಿಂಡೋಗಳೆಲ್ಲ ಕ್ಲೋಸ್ ಆಗಿದ್ದಾವ ಇಲ್ಲ ಅಂತಂದ್ಬಿಟ್ಟು ಎಲ್ಲ ನೀಟಾಗಿ ಕ್ಲೋಸ್ ಮಾಡಿ ಸ್ಕ್ರೀನೆಲ್ಲ ಎಳೆದ್ಬಿಟ್ಟು ನಾನು ಗ್ಯಾಸ್ ಸ್ಟವ್ ಎಲ್ಲ ಆಫ್ ಆಗಿದೆಯಾ ಆನ್ ಆಗಿದೆ ಅಂತ ಎಲ್ಲ ನೋಡಿಬಿಟ್ಟು ಹೊರಟೆ. ಟ್ರಿಪ್ಪಿಗೆ ಆದರೂ ಇಲ್ಲ ಯಾವುದಾದ್ರೂ ಊರುಗಳಿಗೆ ಹೋದಾಗ ನಾವು ಎರಡು ದಿನ ಮೂರು ದಿನ ಈ ಥರ ಸ್ಟೇ ಆಗಬೇಕು ಅಂತ ಅಂದಾಗ ನನ್ನ ಮನೆಗೆ ಗ್ಯಾಸ್ ಆಫ್ ಆಗಿದೆಯಾ ಆನ್ ಆಗಿದೆಯಾ ಅಂತೇಳಿ ನೋಡಿಬಿಟ್ಟು ಹೊರಡ್ತೀನಿ. ಏನಕ್ಕೆ ಅಂತಂದರೆ ಒಂದೊಂದು ಸಲ ಆನ್ ಆಗಿಬಿಟ್ಟಿರುತ್ತೆ, ಆವಾಗ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲದನ್ನು ನೋಡ್ಕೊಂಡ್ಬಿಟ್ಟು ಹೊರಡಬೇಕಾಗುತ್ತೆ. ಹಾಗಾಗಿ ನಾನು ಅದೇ ಥರ ಮಾಡ್ತೀನಿ. ರೈಲ್ವೆ ಸ್ಟೇಷನ್ಗೆ ಹೋಗಿದ ತಕ್ಷಣವೇ ಟ್ರೈನ್ ಬಂತು. ಜನಶತಾಬ್ದಿ ಟ್ರೈನ್ ಅಲ್ವಾ, ಹಾಗಾಗಿ ಸರಿಯಾದ ಟೈಮಿಗೆ ಬರುತ್ತೆ. ಹಾಗಾಗಿ ಅದನ್ನೇ ಬುಕ್ ಮಾಡಿದರು. ಮತ್ತು ಬೆಂಗಳೂರಿಗೂ ಸಹ ಬೇಗ ರೀಚ್ ಆಗ್ತೀವಿ ಅಂತಂದ್ಬಿಟ್ಟು ಮನೆಯಲ್ಲಿ ಜನಶತಾಬ್ದಿ ಟ್ರೈನ್ನೇ ಬುಕ್ ಮಾಡಿದರು. ಒಂದು ಐದು ತಾಸಿಗೆಲ್ಲ ಬೆಂಗಳೂರಲ್ಲಿ ಇರ್ತೀವಿ ಅಂತಂದ್ಬಿಟ್ಟು ಅದನ್ನೇ ಬುಕ್ ಮಾಡಿದರು. ಹಾಗೆ ಬೇಗನೆ ಹೊರಡ್ತು. ನನಗೆ ಜರ್ನಿ ಮಾಡಿದ್ದೀವಿ ಅಂತಲೇ ಅನಿಸ್ಲಿಲ್ಲ. ಸೊ ತುಂಬಾ ಅಷ್ಟು ಟಯರ್ಡ್ ಆಗಲಿಲ್ಲ, ಆರಾಮ್ಸೆ ಹೋದ್ವಿ. ಹಾಗೆ ಟ್ರೈನಲ್ಲಿ ಜರ್ನಿ ಮಾಡಿ ತುಂಬ ದಿನಗಳಾಗಿದ್ವು. ನನಗೊಂಥರ ಖುಷಿ ಆಯಿತು ಟ್ರೈನ್ನ ಜರ್ನಿ ಚೆನ್ನಾಗಿತ್ತು. ಒಂಥರ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಒಂದು ಐದಾರು ತಾಸು ಟೈಮ್ ಪಾಸ್ ಮಾಡಿದ್ವಿ. ನನಗೆ ಈ ರೀತಿ ಎಲ್ಲರೂ ಒಟ್ಟೊಟ್ಟಿಗೆ ಎಲ್ಲಾದರೂ ಹೋಗಬೇಕು ಅಂದರೆ ತುಂಬಾ ಇಷ್ಟ ಆಗುತ್ತೆ. ತುಂಬ ದಿನಗಳ ಮೇಲೆ ನಾವು ಈ ರೀತಿ ಒಬ್ಬ ಒಟ್ಟಿಗೆ ಹೋಗ್ತಾ ಇರೋದು. ಹಾಗೆಯೇ ಬೆಂಗಳೂರಿಗೆ ಬಂದ್ವಿ, ಮೆಟ್ರೋದಲ್ಲಿ ಹೋಗ್ತಾ ಇರೋದು ನಾವು. ಮೆಟ್ರೋ ಟಿಕೆಟ್ ತಗೊಂಬರಕ್ಕೆ ಹೋದರು ನಮ್ಮ ಮನೆಯವರು ಹಾಗೆ ನಮ್ಮ ಮೈದುನರು.
ಕ್ಯಾಬಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಮತ್ತೆ ಜರ್ನಿ ಆಗುತ್ತೆ, ಎರಡು ತಾಸಂತೂ ಆಗುತ್ತೆ ಟ್ರಾಫಿಕೆಲ್ಲ ದಾಟಿ ಹೋಗೋಷ್ಟೊತ್ತಿಗೆ ಅಂತಂದ್ಬಿಟ್ಟು ಸುಮ್ಮನೆ ಯಾಕೆ ಬೇಕು ಅಂತಂದ್ಬಿಟ್ಟು ಮೆಟ್ರೋಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಎಲ್ಲರೂ ಮೆಟ್ರೋಗೆ ಹೋದ್ವಿ. ಮನೆಗೆ ಹೋಗೋಷ್ಟೊತ್ತಿಗೆ ಆಗಲೇ ಗೇಮ್ಗಳೆಲ್ಲ ಸ್ಟಾರ್ಟ್ ಆಗಿದ್ವು. ಫನ್ನಿ ಗೇಮ್ಸು ತುಂಬಾ ಚೆನ್ನಾಗಿತ್ತು. ಒಂಥರ ಫನ್ನಿಯಾಗಿ ಎಲ್ಲರೂ ಗೇಮೆಲ್ಲ ಆಡ್ಕೊತ ತುಂಬ ಖುಷಿಯಾಗಿದ್ದರು. ಮನೆಗೆ ಗೇಮೆಲ್ಲ ಆಡಿ ಮಲ್ಕೊಳೋಷ್ಟೊತ್ತಿಗೆ ಮೂರುವರೆ ನಾಲ್ಕು ಗಂಟೆ ಆಗಿತ್ತು ಅನಿಸುತ್ತೆ. ತುಂಬಾ ನಕ್ಬಿಟ್ವಿ ಮನೆಗೆಲ್ಲರೂ. ತುಂಬಾ ಫನ್ನಿಯಾಗಿತ್ತು ಗೇಮ್ ಅಂತೂ. ಮದುವೆ ಮನೆಗೆ ಎಲ್ಲ ರಿಲೇಟಿವ್ಸ್ ಎಲ್ಲ ಸೇರಿರ್ತೀವಿ, ತುಂಬಾ ಚೆನ್ನಾಗಿ ಅನಿಸುತ್ತೆ ಅಲ್ವಾ ಫ್ಯಾಮಿಲಿ ಜೊತೆಗೆ ಆಟಗಳು, ಮಾತುಕತೆಗಳು. ಹಾಗೆ ಹಾಗೆ ಮದುವೆ ಮನೆಗಳಲ್ಲಿ ಎಲ್ಲರೂ ಹೆಣ್ಮಕ್ಳ ಕೈಯಲ್ಲಿ ಹಸಿರು ಬಳೆನೇ ಇರುತ್ತೆ. ಅದು ನೋಡೋದಕ್ಕೆ ಖುಷಿಯಾಗುತ್ತೆ. ಎಲ್ಲರ ಕೈಯಲ್ಲೂ ಹಸಿರು ಬಳೆಗಳು, ಹಾಗೆ ಕೈ ಕೈಗೆಲ್ಲ ಮೆಹಂದಿ. ಮದುವೆ ಮನೆಗಳು ಒಂಥರ ಚೆನ್ನಾಗಿರುತ್ತೆ ಲವಲವಿಕೆಯಾಗಿ. ಹಾಗೆ ಹೂವಿನ ತೋರಣ ತುಂಬಾ ಚೆನ್ನಾಗಿರುತ್ತೆ ಮದುವೆ ಮನೆಗಳು ಒಂಥರ. ನಾವು ಚೌಟ್ರಿಗೆ ಹೋಗೋದಕ್ಕೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಗೆ ಕೂತಿದ್ವಿ, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ವಿ ನಾವು.
ಒಂದು ಮೂರುವರೆ ಅನ್ನೋಷ್ಟೊತ್ತಿಗೆ ನಾವು ಚೌಟ್ರಿಗೆಲ್ಲ ರೀಚ್ ಆದ್ವಿ. ನೈಟ್ ರಿಸೆಪ್ಷನ್ಗೆಲ್ಲ ಚೆನ್ನಾಗಿ ರೆಡಿಯಾಗಿ ಫೋಟೋ ಶೂಟ್ಗಳೆಲ್ಲ ಮಾಡ್ಕೊಳ್ತಾ ಇದ್ವಿ. ನಮಗೆ ನಾವೇ ಫೋಟೋಗ್ರಾಫರ್ ಹಾಗೆ ವೀಡಿಯೋಗ್ರಾಫರ್ ಆಗಿ ತುಂಬಾ ಖುಷಿಯಾಗುತ್ತೆ ಈ ರೀತಿ ಎಲ್ಲ ರೆಡಿಯಾಗಿ ಎಲ್ಲರ ಜೊತೆಗೆ ಒಂದೊಂದು ಫೋಟೋಗಳು ತಗೊಳ್ತೀವಲ್ಲ, ಅದೇ ಒಂಥರ ಖುಷಿ ವಿಷಯ. ನಮ್ಮ ನೆನಪಿಗಿರೋದು ಅಂತಂದರೆ ಇವೇ ಫೋಟೋಗಳು. ಯಾವುದೇ ಆದ ಯಾವುದೇ ಆದ ಒಂದು ಬೇಜಾರಾಯಿತು ಅಂತಂದರೆ ಎಲ್ಲರೂ ಸೇರಿರೋ ಒಂದು ಫೋಟೋ ನೋಡಿದ್ರೆ ಎಷ್ಟೋ ಖುಷಿಯಾಗುತ್ತೆ. ಆ ಮೂಮೆಂಟ್ ಮತ್ತೆ ನೆನಪಾಗುತ್ತೆ ನಮಗೆ. ಹಾಗೆಯೇ ಆ ಫೋಟೋಶೂಟೆಲ್ಲ ಮುಗಿದಾಗ ಗಂಡು ಹೆಣ್ಣಿಗೆ ಬ್ಲೆಸ್ ಮಾಡಿಬಿಟ್ಟು ನಾವು ಊಟಕ್ಕೆ ಅಂತೇಳಿ ಹೊರಟ್ವಿ. ಊಟ ಚೆನ್ನ ತುಂಬಾ ಚೆನ್ನಾಗಿತ್ತು. ಹೋಳಿಗೆ ಊಟ, ನನಗಂತೂ ಹೋಳಿಗೆ ಊಟ ಅಂದರೆ ತುಂಬಾ ಇಷ್ಟ ಆಗುತ್ತೆ.
ಈಗಂತೂ ಮದುವೆ ಮನೆಗಳಲ್ಲಿ ತುಂಬಾ ವೆರೈಟಿ ಊಟಗಳಿರ್ತವೆ, ಏನೇನೋ ಐಟಮ್ಸ್ಗಳಿರ್ತವೆ, ಅವು ಹೆಸರೇ ಗೊತ್ತಿರೋದಿಲ್ಲ, ಆ ರೀತಿ ಐಟಮ್ಸ್ ಇರುತ್ತೆ. ಎಲ್ಲ ಐಟಮ್ಸ್ಗಳಿಗಿಂತ ನನಗೆ ಹೋಳ್ಗೆ ಊಟ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಒಂದೊಂದು ಸಲ ಹೋಳ್ಗೆ ಊಟ ನೆನಪು ಬರುತ್ತೆ, ಮದುವೆ ಊಟ. ಮೊದಲಿಗೆಲ್ಲ ಲಡ್ಡು, ಲಾಡು, ಲಾಡು ಕಾಂಬಿನೇಷನ್ ಆಗಿ ಶಾವಿಗೆ ಪಾಯಸ ಈ ರೀತಿ ಇರ್ತಾಯಿತ್ತು. ಅದು ನನಗೆ ನೆನಪಿದೆ. ಆ ಥರ ಊಟ ಮಾಡಿನೂ ಸಹ ನೆನಪಿದೆ ನನಗೆ. ಅದು ಆ ಥರನೂ ಊಟನೂ ತುಂಬ ಇಷ್ಟ ಆಗೋದು. ಹಾಗೆ ಬೇಳೆ ಮತ್ತು ಬೇಳೆ ಜೊತೆಗೆ ಸಾಂಬಾರು ಸೌತೆಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ರು, ಮದುವೆ ಸಾಂಬಾರು ಅಂತಂದ್ಬಿಟ್ಟು. ಅದು ತುಂಬಾ ಚೆನ್ನಾಗಿರ್ತಿತ್ತು. ಆ ರೀತಿ ಸಾಂಬಾರನ್ನೆಲ್ಲ ಯಾರು ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಹಾಗೆ ಲಾಡುಗಳೆಲ್ಲ ಯಾರು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತನ್ನೋರು ಒಂದು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.
ಹಾಗೆ ನನ್ನ ಕಸಿನ್ ಸಿಸ್ಟರ್ಸ್ ಎಲ್ಲ ರೀಲ್ಸ್ ಮಾಡ್ತಾಯಿದ್ರು. ಅವರು ನನಗೆ ವಿಡಿಯೋ ನೀವು ರೀಲ್ಸ್ ಮಾಡಿ ಅಂತ ನನಗೂ ನಮ್ಮ ಮನೆಯವ್ರಿಗೆ ರೇಗಿಸ್ತಾ ಇದ್ದರು. ನಾವು ರೀಲ್ಸ್ ಮಾಡೋದಿಲ್ಲ ಅನ್ನೋದಕ್ಕೆ ಅವರು ರೀಲ್ಸ್ ಮಾಡು ಅನ್ನೋದಕ್ಕೆ ಇದೇ ರೀತಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಆಯಿತು.
ಅಷ್ಟೊತ್ತಿಗೆ ಶಾಸ್ತ್ರನೂ ಸ್ಟಾರ್ಟ್ ಆಗಿತ್ತು. ಶಾಸ್ತ್ರ ಎಲ್ಲ ಮುಗಿಸಿ ಮಲ್ಕೊಳೋಷ್ಟೊತ್ತಿಗೆ ಟೈಮು ಆಗಲೇ ಮೂರುವರೆನಾಗಿತ್ತು. ಮತ್ತು ಮುಹೂರ್ತ ಬೇಗ ಇತ್ತು ಅಂತೇಳಿ ಐದೂವರೆಗೆ ಏನೋ ಎದ್ದಿದ್ವಿ ನಾವು. ಅಷ್ಟೇ ಒಂದೇ ಗಂಟೆ ನಿದ್ದೆ ಮಾಡಿದ್ದು ಅನಿಸುತ್ತೆ ನಾವು. ಮದುವೆ ಮನೆಗಳಂದರೆ ಹಾಗೆ ಅಲ್ವಾ, ಶಾಸ್ತ್ರಗಳೆಲ್ಲ ಇರುತ್ತೆ, ಹಾಗೆ ಗದ್ದಲು ಗಲಾಟೆ ಈ ರೀತಿಯೇ ಇರುತ್ತೆ. ಹಾಗೆ
ಎದ್ದು ಫ್ರೆಶ್ ಅಪ್ ಆಗಿ ಮಂಟಪದ ಹತ್ರ ಬರೋಷ್ಟೊತ್ತಿಗೆ ಆರೂವರೆ ಏಳು ಗಂಟೆ ಆಗಿತ್ತು. ಹಾಗೆ ನಾವು ಸಿಂಗಲ್ ಫೋಟೋ ತೆಕ್ಕೊಡಿ ಅಂತ ಫೋಟೋಗ್ರಾಫರ್ಗೆ ಕೇಳ್ತಾ ಇದ್ವಿ. ಅವರು ತೆಗೆದ್ರು, ಆದರೆ ಕಾಪಿ ಮಾತ್ರ ಕೊಡೋದಿಲ್ಲ ಅಂತ ಹೇಳಿದ್ರು. ಸ್ವಲ್ಪ ಬೇಜಾರಾಯಿತು.
ಒಂದೊಂದು ಸಲ ಕೆಲವು ಮದುವೆಗಳಲ್ಲಿ ಮುಹೂರ್ತದ ಮೀರಿ ತಾಳಿ ಕಟ್ತಾರೆ. ಮುಹೂರ್ತದ ಟೈಮ್ ಇರುತ್ತಲ್ಲ, ಅದು ಮೀರಿನೇ ತಾಳಿ ಕಟ್ತಾರೆ. ಆ ರೀತಿ ಆಗಬಾರ್ದು. ಮುಹೂರ್ತದ ಟೈಮಿಗೆ ತಾಳಿ ಕಟ್ಟೋದು ಒಳ್ಳೆಯದು ಅಂತ ಹೇಳ್ತಾರೆ. ಆದಷ್ಟು ಮುಹೂರ್ತದ ಟೈಮಿಗೆ ತಾಳಿ ಕಟ್ಟಿಸೋದಕ್ಕೆ ಪ್ರಯತ್ನ ಪಡಿ. ಯಾರಾದರೂ ಮದುವೆಗಳಿದ್ದರೆ ಸಜೆಷನ್ ಕೊಡಿ ಅವರಿಗೆ, ಒಳ್ಳೆಯದಾಗುತ್ತೆ. ಹಾಗೆ ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye, thank you for watching.